ಏಯ್ ಪೊಲೀಸ್, ಏಯ್ ನಾನು ಬರ ಇಲ್ಲಿ, ಅವನು ಯಾವನವನು ಲೇ, ನೋ ನೋ ನೋ, ಏಯ್ ಏ ಬರ ಇಲ್ಲಿ, ಯಾವನವನು SP?
ಸನ್ಮಾನ್ಯ siddaramaiah ಸಾಹೇಬರಿಗೆ.
ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ bjp ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ bjp ಕೇಂದ್ರ ಸರ್ಕಾರಕ್ಕೆ.
ಬೇಕಾಗಲ್ಲ ನಿಮ್ಗೆ. BJP ಅವ್ರು ಕಳಿಸಿ ಹಾಕಿ ಹಿಡಿದು ಒಳಗೆ.
ಮುಖ್ಯಮಂತ್ರಿ siddaramaiahನವರ ವರ್ತನೆ ಈಗ ಸರ್ಕಾರವನ್ನ ಮಾತ್ರ ಅಲ್ಲ, ಕಾಂಗ್ರೆಸ್ಸನ್ನ ಮುಜುಗರಕ್ಕೀಡು ಮಾಡಿದೆ, ಸಂಕಷ್ಟಕ್ಕೆ ಸಿಲುಕೋ ಹಾಗೆ ಮಾಡಿದೆ. ಹಿಂದೆ ಹಲವು ಬಾರಿ ವಿವಾದಗಳನ್ನು ತಮ್ಮ ವರ್ತನೆಯಿಂದ ಮೈಮೇಲೆ ಎಳೆದುಕೊಂಡಿದ್ದಂಥ siddaramaiahನವರು ಈಗ ತಮ್ಮ ವರ್ತನೆಗೆ ಒಬ್ಬ ಪೊಲೀಸ್ ಅಧಿಕಾರಿ ಸ್ವಯಂ ನಿವೃತ್ತಿ ಕೇಳುವ ಮಟ್ಟಿಗೆ ಮುಜುಗರವನ್ನು ಅನುಭವಿಸಬೇಕಾಗಿದೆ. Belagavi ಯ ಪೊಲೀಸ್ ಅಧಿಕಾರಿ ಕರ್ತವ್ಯದಲ್ಲಿದ್ದಂಥ ಅಧಿಕಾರಿಗೆ siddaramaiahನವರು ಕೈ ಎತ್ತಿ ಹೊಡೆಯೋದಕ್ಕೆ ಹೋಗಿದ್ರಿಂದ, ಹಲ್ಲೆ ಮಾಡೋಕೆ ಹೋಗಿದ್ದಂತಹ ಸಂದರ್ಭ ಬಂದಿದ್ದರಿಂದ ಆ ಅಧಿಕಾರಿ ನೊಂದು ಮನನೊಂದು ಸರ್ಕಾರಕ್ಕೆ ಪತ್ರ ಬರೆದು ನನಗೆ ಸ್ವಯಂ ನಿವೃತ್ತಿಯನ್ನು ಕೊಡಿ, ನನಗೆ ಅವಮಾನ ಆಗಿದೆ ಅಂತ ಕೇಳಿದ್ದಾರೆ. ಆ ಕಾರಣಕ್ಕೆ ಸರ್ಕಾರ ಈಗ ಮುಜುಗರಕ್ಕೆ ಸಿಲುಕಿದೆ. siddaramaiahನವರ ವರ್ತನೆಯಿಂದ ಸರ್ಕಾರ ಮುಜುಗರ ಅನುಭವಿಸ್ತಾ ಇರೋದು, ಕಾಂಗ್ರೆಸ್ ಮುಜುಗರ ಅನುಭವಿಸ್ತಾ ಇರೋದು ಇದೇ ಮೊದಲೇನಲ್ಲ. ಹಿಂದಿನ ಅವಧಿಯಲ್ಲಿ ಕೂಡ 2013ರಿಂದ 18ರಲ್ಲಿ ಕೂಡ ಆಕಸ್ಮಿಕವಾಗಿನೋ ಅಥವಾ ಕೋಪದಿಂದನೋ ಮಹಿಳೆಯ ಸೀರೆಯೊಂದನ್ನು ಕೈಗೆ ಸಿಕ್ಕಿದಾಗೆ ಎಳೆದಂಥ siddaramaiahನವರು ವಿವಾದಕ್ಕೆ ಸಿಕ್ಕಾಕೊಂಡಿದ್ರು. ಈಗ ಮತ್ತೊಮ್ಮೆ ದೊಡ್ಡ ವಿವಾದಕ್ಕೆ ಸಿಕ್ಕಾಕೊಂಡಿದ್ದಾರೆ. ಇದು BJPಗೆ ಅಸ್ತ್ರ ಆಗ್ತಾ ಇದೆ. ಹಾಗಾದರೆ ಈ ಘಟನೆ ನಡೆದಿದ್ದಲ್ಲಿ ಅಸಲಿಗೆ ಆಗಿದ್ದೇನು, ಇದೆಲ್ಲವನ್ನ ನೋಡೋಣ. ವಿವರವಾಗಿ ನಾನು ನಿಮಗೆ ಹೇಳ್ತೀನಿ, ಅದನ್ನು ಪ್ರತಿಯೊಂದನ್ನು ನಿಮ್ಮ ಮುಂದೆ ಇಡ್ತೀನಿ. ಇದು Belagavi ಯಲ್ಲಿ ನಡೆದಂತಹ ಸಂವಿಧಾನವನ್ನು ರಕ್ಷಿಸಿ ಅನ್ನುವಂಥ ಕಾಂಗ್ರೆಸ್ನ ಕಾರ್ಯಕ್ರಮ. ಈ ಕಾರ್ಯಕ್ರಮ 2 ತಿಂಗಳ ಹಿಂದೆ Belagavi ಯಲ್ಲಿ ನಡೆದಿತ್ತು. BJPಯವರು ಸರ್ಕಾರದ ವಿರುದ್ಧ ಜನಾಕ್ರೋಶ ಒಂದು ಯಾತ್ರೆಯನ್ನು ಶುರು ಮಾಡಿದ್ರು. ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೂಡ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಜನಾಕ್ರೋಶ ಯಾತ್ರೆಯನ್ನು ಶುರು ಮಾಡಿದ್ರು. ಹಾಲಿನ ಬೆಲೆ ಹೆಚ್ಚಳ ಆಗಿರ್ಬೋದು, ಅಗತ್ಯ ವಸ್ತುಗಳ ಬೆಲೆಯನ್ನು ಸರ್ಕಾರ ಹೆಚ್ಚಿಸ್ತಾ ಇದೆ ಅನ್ನುವ ಕಾರಣಕ್ಕೆ, ಹಾಗೆಯೇ ಸರ್ಕಾರದ ಕಾನೂನು ಸುವ್ಯವಸ್ಥೆ ವೈಫಲ್ಯಗಳನ್ನು ಇಟ್ಟುಕೊಂಡು ಸರ್ಕಾರವನ್ನು ಹಣಿಯೋದಕ್ಕೆ, ಸರ್ಕಾರದಕ್ಕೆ ಬಿಸಿ ಮುಟ್ಟಿಸೋದಕ್ಕೆ BJP ಮಾಡಿದಂಥ ಯಾತ್ರೆ ಇದಾಗಿತ್ತು. ಇದಕ್ಕೆ ಕೌಂಟರ್ ಮಾಡಬೇಕು, ಇಲ್ಲದೇ ಇದ್ರೆ ಸರ್ಕಾರ ಈ ಒಂದು ಹಿನ್ನಡೆಯನ್ನು ಅನುಭವಿಸಬೇಕಾಗುತ್ತೆ ಅನ್ನುವ ಕಾರಣಕ್ಕೆ ಸರ್ಕಾರ ಕೂಡ ಅಲ್ಲಲ್ಲಿ ಸಂವಿಧಾನ ರಕ್ಷಿಸಿ ಅನ್ನುವಂಥ ಯಾತ್ರೆಯನ್ನು ಶುರು ಮಾಡಿತ್ತು, ಅನ್ನುವಂಥ ಸಮಾವೇಶವನ್ನು ಮಾಡಿತ್ತು. ಈ ಸಮಾವೇಶ Belagavi ಯಲ್ಲಿ siddaramaiahನವರ ಭಾಷಣ ಶುರುವಾಗ್ತಿದ್ದ ಹಾಗೇನೆ ಜನರಿದ್ದ ಭಾಗದಿಂದ ಗಲಿಬಿಲಿ ಶುರುವಾಯಿತು. ಜನರಿದ್ದ ಭಾಗದಲ್ಲಿ ಗಲಿಬಿಲಿ ಶುರುವಾಗ್ತಿದ್ದಾಗೆ siddaramaiahನವರು ಏನಾಗ್ತಿದೆ ಅಲ್ಲಿ, ಯಾರದು, ಯಾರಲ್ಲಿ ಅಂತ ಕೇಳಿದರು. ಇದನ್ನು siddaramaiahನವರು ಕೇಳ್ತಿದ್ದ ಹಾಗೇನೆ ವೇದಿಕೆಯ ಎದುರುಗಡೆ ಜನಸಂದಣಿ ಇದ್ದಂಥ ಹಿಂಭಾಗದಲ್ಲಿ BJPಯ ಕಾರ್ಯಕರ್ತರು ಪ್ರತಿಭಟನೆಯನ್ನು ಆರಂಭಿಸಿದ್ರು. ಸಿದ್ದರಾಮಯ್ಯನವರಿಗೆ ವಿರೋಧಿ ಹೇಳಿಕೆಗಳನ್ನು, ಘೋಷಣೆಗಳನ್ನು, ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗೋದಿಕ್ಕೆ ಶುರು ಮಾಡಿದರು. ಇದನ್ನು ಕಂಡಂಥ ಸಿದ್ದರಾಮಯ್ಯನವರ ಕೋಪ ಮತ್ತಷ್ಟು ಹೆಚ್ಚಾಯಿತು. ಇದನ್ನು ಪೊಲೀಸ್ ಅಧಿಕಾರಿಗಳು, ಆ ಸ್ಥಳದಲ್ಲಿದ್ದಂಥ ಅಧಿಕಾರಿಗಳು ಸರಿಯಾಗಿ ನಿರ್ವಹಿಸಿಲ್ಲ. ಆ ಒಂದು ಕಾರ್ಯಕ್ರಮದ ಮೇಲುಸ್ತುವಾರಿಯನ್ನು ಪಡ್ಕೊಂಡಿದ್ದಂತಹ ಪೊಲೀಸ್ ಅಧಿಕಾರಿ ಯಾರು, ಅವರು ಇದನ್ನು ಸರಿಯಾಗಿ ನಿರ್ವಹಿಸಿಲ್ಲ ಅಂತ ಅವರ ಆಕ್ರೋಶ ಹೆಚ್ಚಾಯಿತು. ಕೋಪದಿಂದ ಯಾರು ಇದು ಪೊಲೀಸ್ ಅಧಿಕಾರಿ ಯಾರು ಬಾಯ್ಲಿ ಅಂತ ಕರೆದ್ರು. ಸೊ ಆ ಪೊಲೀಸ್ ಅಧಿಕಾರಿ ASP Narayana Barmani ಅವರು ವೇದಿಕೆಗೆ ಬರ್ತಿದ್ದ ಹಾಗೇನೆ ಸಿದ್ದರಾಮಯ್ಯನವರು ಏನಿದು, ಏನು ಅವ್ಯವಸ್ಥೆ ಅಂತ ಹೇಳಿ ಆ ಪೊಲೀಸ್ ಅಧಿಕಾರಿ ಹತ್ರಕ್ಕೆ ಬರ್ತಿದ್ದಾಗೇನೆ ಅವ್ರ ಮೇಲೆ ಏರಿ ಹೋಗಿ ಒಂಥರ ಕೈ ಎತ್ತಿ ಹೊಡೆಯೋದಕ್ಕೆ ಹೋದರು. ಹೀಗೆ ಹೋಗಿದ್ದೆ ತಡ ಆ ಪೊಲೀಸ್ ಅಧಿಕಾರಿ ಒಂದೇ ಹೆಜ್ಜೆ ಹಿಂದೆ ಸರ್ಕೊಂಡು ಅದನ್ನು ತಪ್ಪಿಸ್ಕೊಂಡ್ರು. ಅದಾದ ನಂತರ ಎಲ್ಲರೂ ಕೂಡ ಸಿದ್ದರಾಮಯ್ಯನವ್ರನ್ನ ಸಮಾಧಾನ ಪಡಿಸುವಂಥ ಪ್ರಯತ್ನ ಮಾಡಿದರು. ಸ್ವತಃ ಸುರ್ಜೇವಾಲಾ ಬಂದು ಸಿದ್ದರಾಮಯ್ಯನವರಿಗೆ ಸುಮ್ಮನಿರಿ ಅಂತ ಹೇಳಿ ಅದು ಈ ರೀತಿ ಘಟನೆ ಅಂತ ಹೇಳಿದ್ದು ಆಯಿತು. ಅದಾದ ನಂತರ ಸಿದ್ದರಾಮಯ್ಯನವರು ಈ ರೀತಿ ಅಧಿಕಾರಿಯನ್ನು ಕರೆದು ಅವ್ರ ಮೇಲೆ ಏರಿ ಹೋಗಿದ್ದು ಆಯಿತು. MB ಪಾಟೀಲ್ರು, HK ಪಾಟೀಲ್ರು ಎಲ್ಲರೂ ಕೂಡ ಬಂದು ಸಮಾಧಾನ ಮಾಡೋ ಪ್ರಯತ್ನ ಮಾಡಿದರು ಕೂಡ ಸಿದ್ದರಾಮಯ್ಯನವರ ಆಕ್ರೋಶ ಮಾತ್ರ ಕಡಿಮೆ ಆಗಲೇ ಇಲ್ಲ. ಸಿದ್ದರಾಮಯ್ಯನವ್ರಿಗೆ ಯಾರದು ಅವ್ರನ್ನ ಹೊರಗಡೆ ಕಳಿಸಿ ಅವ್ರನ್ನ ಕರ್ಕೊಂಡೋಗಿ ಈ ರೀತಿ ಸರ್ಕಾರದ ವಿರುದ್ಧ ಯಾರು ಮಾತಾಡೋದು ಅನ್ನುವಂಥ ಒಂದು ಆಕ್ರೋಶ ಬಂದಿತ್ತು. ಇದು ಸಿದ್ದರಾಮಯ್ಯನವರು ಈ ರೀತಿ ವಿವಾದ ಮಾಡ್ಕೊಂಡಿದ್ದೇನು ಹೊಸ್ತಲ್ಲ. ಈ ಹಿಂದೆ ಅವ್ರು 2013ರಿಂದ 18ರ ಸರ್ಕಾರ ಇತ್ತಲ್ಲ, ಆ ಅವಧಿಯಲ್ಲಿ ಕೂಡ ಆಕಸ್ಮಿಕವಾಗಿನೋ ಇಲ್ಲ ಕೋಪದ ಸಂದರ್ಭದಲ್ಲೋ ಒಬ್ಬ ಮಹಿಳೆಯ ಮೇಲೆ ಕೈ ಎಳೆದ ಹಾಗೆ ಮಾಡಿದರು. ಅವರ ಸೀರೆ ಕೂಡ ಸಿದ್ದರಾಮಯ್ಯನವ್ರ ಕೈಗೆ ಸಿಕ್ಕಿ ವಾಪಸ್ ಬಂದಿತ್ತು. ಇದು ದೊಡ್ಡ ವಿವಾದ ಆಗಿತ್ತು. ಬಹಳ ಬಾರಿ ಸಿದ್ದರಾಮಯ್ಯನವರು ಸರ್ಕಾರವನ್ನು ಮುಜುಗರಕ್ಕೀಡು ಮಾಡುವಂಥ ಕೆಲಸವನ್ನು ಮಾಡಿ ಮೈ ಮೇಲೆ ಎಳ್ಕೊಂಡು ಇದು ಮುಜುಗರಕ್ಕೀಡಾಗಿದ್ದು ಇದೆ. ಜೊತೆಗೆ ಆಗಾಗ ಮಾಧ್ಯಮದವ್ರ ಮೇಲೆ ಕೂಡ ಸಿದ್ದರಾಮಯ್ಯನವರು ಅವ್ರ ಬಾಯಿ ಮುಚ್ಚಿಸೋದಕ್ಕೆ ಜೋರ್ ಜೋರಾಗಿ ಮಾತಾಡ್ತಾ ಇರ್ತಾರೆ, ಒರಟು ಒರಟಾಗಿ ಮಾತಾಡ್ತಾ ಇರ್ತಾರೆ. ಕೊನೆಯಲ್ಲಿ ಇದನ್ನು ಸಿದ್ದರಾಮಯ್ಯನವರು ಸಮರ್ಥನೆ ಏನು ಮಾಡ್ಕೋತಾರೆ ಅಂದರೆ, ನಾನು ಹಳ್ಳಿಯವನು, ನನ್ನ ಹಳ್ಳಿ ಭಾಷೆ ಹಿಂಗೆ ಇರುತ್ತೆ ಅಂತ. ಆದರೆ ಹಳ್ಳಿಯವರಾಗಿದ್ದ ಕೂಡಲೇ ಒರಟು ಒರಟಾಗಿ ಮಾತಾಡಬೇಕು ಅನ್ನೋಂಥದ್ದೇನು ಇಲ್ವಲ್ಲ. ಅವರ ಸ್ಥಾನದ ಘನತೆ ಇದೆಯಲ್ಲ, ಆ ಘನತೆಗೆ ತಕ್ಕದಾಗಿ ವರ್ತಿಸ್ಬೇಕಲ್ವಾ? ಅದನ್ನು ಸಿದ್ದರಾಮಯ್ಯನವ್ರು ಮಾಡೋದಿಲ್ಲ. ಹಳ್ಳಿಯಿಂದ ಬಂದವರೆಲ್ಲ ಸಿದ್ದರಾಮಯ್ಯನವ್ರ ಥರ ಮಾತಾಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ಅದನ್ನು ಸಮರ್ಥನೆ ಮಾಡ್ಕೋತಾರೆ ಅಷ್ಟೇ ಅವರು. ಈ ರೀತಿಯ ಘಟನೆ ಈಗ ASP Narayana Barmani ಸರ್ಕಾರಕ್ಕೆ ಪತ್ರ ಬರೆದು ಸ್ವಯಂ ನಿವೃತ್ತಿಯನ್ನು ಕೇಳ್ತಾ ಇದ್ದಾರೆ. ನನಗೆ ಅವಮಾನ ಆಗಿದೆ, ನನಗೆ ಮಾನಸಿಕವಾಗಿ ಹಿಂಸೆ ಆಗ್ತಾ ಇದೆ, ನನಗೆ ಸ್ವಯಂ ನಿವೃತ್ತಿಯನ್ನು ಕೊಡಿ ಅಂತ ಈಗ ಕೇಳ್ತಾ ಇರುವಂಥದ್ದು ಸರ್ಕಾರಕ್ಕೆ ಭಾರಿ ಮುಜುಗರ ಉಂಟು ಮಾಡ್ತಾ ಇದೆ. ಇದು BJPಗೆ ದೊಡ್ಡ ಅಸ್ತ್ರವನ್ನು ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. BJP JDS ಇದನ್ನು ಸರ್ಕಾರಕ್ಕೆ ಚೀಮಾರಿ ಹಾಕೋದಕ್ಕೆ ಖಂಡಿತ ಬಳಸ್ಕೊಳ್ತವೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿಯವರ ವರ್ತನೆ ಈ ರೀತಿ ಇರಬಾರ್ದು, ಈ ರೀತಿ ಒರಟಾಗಿ ಈ ರೀತಿ ವರ್ತಿಸುವಂಥದ್ದು ಯಾವುದೇ ಮುಖ್ಯಮಂತ್ರಿಗೆ ಘನತೆ ತರುವಂಥದ್ದಲ್ಲ. ಇದನ್ನು ಹಿಂದಿನ ಮುಖ್ಯಮಂತ್ರಿಗಳು BJPಯವರು ಮಾಡಿದ್ದಾರೆ ಅಥವಾ JDSನವರು ಮಾಡಿದ್ದಾರೆ. ಆದರೆ ಅಧಿಕಾರದಲ್ಲಿರುವಂಥ ಸಿದ್ದರಾಮಯ್ಯನವರು ಇದನ್ನು ಮಾಡಿದಾಗ ಅದನ್ನು ವಿರೋಧಿಸೋದು ಸಹಜವಾಗಿ ವಿರೋಧ ಪಕ್ಷಗಳು ಮಾಡ್ತಾರೆ. ಸಿದ್ದರಾಮಯ್ಯನವರು ಮತ್ತೊಮ್ಮೆ ಸಂಕಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಈ ಅಧಿಕಾರಿ ಪಟ್ಟು ಹಿಡಿದು ನಂಗೆ ಸ್ವಯಂ ನಿವೃತ್ತಿ ಕೊಡಿ, ನನಗೆ ಮಾನಸಿಕವಾಗಿ ಹಿಂಸೆ ಆಗ್ತಾ ಇದೆ, ನನಗೆ ವೇದಿಕೆಯಲ್ಲಿ CM ಕೈ ಎತ್ತಿದ್ದು, ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಬಂದಿದ್ದು, ಇದರಿಂದ ನನಗೆ ನೋವಾಗಿದೆ ಅಂತ ಪತ್ರ ಬರೆದಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇಷ್ಟಕ್ಕೂ ಸಿದ್ದರಾಮಯ್ಯನವರು ಕೂಡ ಸುಮ್ಮನೆ ಇಲ್ಲ. ಆ ಒಂದು ಅಧಿಕಾರಿಯನ್ನ ಕರೆದು, ನಾರಾಯಣ್ ಬರ್ಮನಿ ಅವ್ರನ್ನ ಕರೆದು ಅವರಿಗೆ ಮನವೊಲಿಸುವಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಕೂಡ ಬರ್ತಾ ಇದೆ. ಏನೇ ಆಗಿರಲಿ, ಒಂದು ಘನತೆ ವೆತ್ತಂಥ ಸ್ಥಾನದಲ್ಲಿರುವಂಥವರು, ರಾಜ್ಯದ ಒಂಥರ ಆಡಳಿತಾತ್ಮಕವಾಗಿ ನಂಬರ್ 1 ಸ್ಥಾನದಲ್ಲಿರುವಂತಹ CM ಘನತೆಯಿಂದ ವರ್ತಿಸಬೇಕು. ಅದು ಮಾಧ್ಯಮದವ್ರ ಮುಂದೆ ಆಗಿರಲಿ, ಮಾಧ್ಯಮದವರು ಪ್ರಶ್ನೆ ಕೇಳಿದಾಗ ಮಾಧ್ಯಮದವರು ಸಹಜವಾಗಿಯೇ ಸರ್ಕಾರದ ವಿರುದ್ಧದ ಪ್ರಶ್ನೆಗಳನ್ನೇ ಕೇಳ್ತಾರೆ. ಸರ್ಕಾರವನ್ನು ಮೆಚ್ಕೊಳ್ಳೋದಕ್ಕೆ ಮಾಧ್ಯಮಗಳಿರೋದಿಲ್ಲ. ಸರ್ಕಾರವನ್ನು ಪ್ರಶ್ನೆ ಮಾಡಿದರೆ, ಅವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ರೆ ಮಾತ್ರ ಒಳ್ಳೆಯ ಕೆಲಸಗಳು ಅಥವಾ ಜನೋಪಯೋಗಿ ಕೆಲಸಗಳಾಗೋದಕ್ಕೆ ಸಾಧ್ಯ. ಹಾಗಾಗಿ ಮಾಧ್ಯಮದವರು ಸರ್ಕಾರದ ತಪ್ಪುಗಳನ್ನೇ ಎತ್ತಿ ತೋರಿಸ್ತಾರೆ. ಅದಕ್ಕೆ ನೀನು BJP ಅವನ, ನೀನು RSS ಅವನ ಅಂತ ಕೇಳಿದರೆ ಅದರಲ್ಲಿ ಅರ್ಥ ಇದೆಯಾ ಸಿದ್ದರಾಮಯ್ಯನವರೇ? ಪದೇ ಪದೇ ಸಿದ್ದರಾಮಯ್ಯನವರು ವರ್ತಿಸ್ತಾ ಇರೋದು ಅದು ವೇದಿಕೆಗಳಲ್ಲಿ, ಮಾಧ್ಯಮಗಳ ಮುಂದೆ. ಇನ್ನು ಮುಂದೆ ವಯಸ್ಸು ಕೂಡ ಹೆಚ್ಚಾಗ್ತಾ ಇದೆ. ಆ ಕಾರಣದಿಂದ ಏನೋ ಒಂದು ಕೋಪ ಎಲ್ಲವನ್ನ ಕೂಡ ಎಲ್ಲರ ಮುಂದೆ ತೋರಿಸ್ಕೊಳ್ಳೋದಕ್ಕೆ ಹೋದರೆ ಆ ಸ್ಥಾನಕ್ಕೆ, ಅದರ ಘನತೆಗೆ ಕುಂದು ತಂದಾಗ ಆಗುತ್ತೆ ಅನ್ನೋದು ಸಿದ್ದರಾಮಯ್ಯನವರಿಗೆ ಕೂಡ ಗೊತ್ತಿರಬೇಕು. ಈ ಘಟನೆಯ ನಂತರ ಮತ್ತೊಮ್ಮೆ ಸರ್ಕಾರ ಪದೇ ಪದೇ ಮುಜುಗರಕ್ಕೆ, ಇಕ್ಕಟ್ಟಿಗೆ ಸಿಕ್ಕಾಕೋತಾ ಇದೆ ಸಿದ್ದರಾಮಯ್ಯನವರ ಈ ನಡೆಯಿಂದ. ಇದನ್ನು ವಿರೋಧ ಪಕ್ಷಗಳವರಂತೂ ಅತ್ಯಂತ ಪ್ರಭಾವಿಯಾಗಿ ಬಳಸ್ಕೊಳ್ತಾರೆ. ಮುಂದಿನ ಏನು ಅಧಿವೇಶನ ಕೂಡ ಇದೆ, ಅಧಿವೇಶನದಲ್ಲಿ ಕೂಡ ಇದು ಚರ್ಚೆಗೆ ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ಒಂದೊಂದಾಗಿ ಇಕ್ಕಟ್ಟಿಂದ ತಪ್ಸ್ಕೊಳ್ಳೋಕೆ ಹೊರಟಾಗಲೇ ಮತ್ತೊಂದು ಇಕ್ಕಟ್ಟಿಗೆ ಸಿಕ್ಕಾಕೊಳ್ತಾ ಇರುವಂಥ ಸರ್ಕಾರ 2 ತಿಂಗಳ ಹಿಂದೆ ಆದಂಥ ಘಟನೆಯಿಂದ ಮತ್ತೆ ಮುಜುಗರಕ್ಕೀಡಾಗ್ತಾ ಇದೆ. ಈಗಾಗಲೇ ಅಧಿಕಾರವನ್ನು ಕಳ್ಕೋತಾರೆ ಸಿದ್ದರಾಮಯ್ಯನವರು ಅಂತ ಹೇಳ್ತಾ ಇರುವಂಥ ಸಂದರ್ಭದಲ್ಲಿ, ಅಂದರೆ ಪವರ್ ಶೇರಿಂಗ್ DK Shivakumar ಅವ್ರಿಗೆ ಅಧಿಕಾರ ಹೋಗುತ್ತೆ ಅಂತ ಚರ್ಚೆ ಆಗ್ತಾ ಇರುವಾಗಲೇ ಮುಜುಗರಕ್ಕೀಡಾಗಿರುವಂಥ ಸಿದ್ದರಾಮಯ್ಯನವರು ಎಲ್ಲದರಿಂದ ತಪ್ಸ್ಕೊಂಡು ಹೇಗೆ ಬರ್ತಾರೆ ಹೊರಗಡೆ ಅನ್ನೋದು ಕುತೂಹಲವಾಗಿ ಕಾಡ್ತಾ ಇದೆ.
ಏಯ್ ಪೊಲೀಸ್, ಏಯ್ ನಾನು ಬರ ಇಲ್ಲಿ, ಅವನು ಯಾವನವನು ಲೇ,
ಸನ್ಮಾನ್ಯ siddaramaiah ಸಾಹೇಬರಿಗೆ.
You should say these are BJP people who are unnerved. We will not be scared like this.
No no no, ಏಯ್ ಏ ಬರ ಇಲ್ಲಿ.
ಬೇಡ ಬೇಡ, ನೀವು ಜೋರಿದ್ದಾನೆ ಕೊಡಬೇಡ್ರಿ. ಭಾರತ್ ಮಾತಾ ಕಿ ಅಂದು.
ಏ ಬರ ಇಲ್ಲಿ, ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ BJP ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ BJP ಕೇಂದ್ರ ಸರ್ಕಾರಕ್ಕೆ.
ಏನ್ ಬೇಕಾಗಲ್ಲ ನಿಮ್ಗೆ? BJP ಅವ್ರು ಕಳಿಸಿ ಆಚೆ ಹಿಡಿದು ಒಳಗೆ
ಬೋಲೋ ಭಾರತ್ ಮಾತಾ ಕಿ ಜೈ. ಕಾಂಗ್ರೆಸ್. siddaramaiah ಸಾಹೇಬರಿಗೆ, d k shivakumar ಸಾಹೇಬರಿಗೆ, ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ, ಬೋಲೋ ಭಾರತ್ ಮಾತಾ ಕಿ. ದುಷ್ಟ BJP ಕೇಂದ್ರ ಸರ್ಕಾರಕ್ಕೆ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಳಿ, ಕುಳಿತುಕೊಳ್ಳ್ರಿ ಎಲ್ಲರೂ.
ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ರಿ. BJPಯವರು, RSSನವರು ಎಲ್ಲ ಕಡೆ ಇದೇ ರೀತಿ ಶಾಂತಿಯನ್ನ ಕರಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಸಮಾಜದಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಮಾಡ್ತಾರೆ, ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನಾವು ಈ BJPಯವರ ಗೊಡ್ಡು ಪ್ರಯತ್ನಗಳಿಗೆ ಎದುರಲ್ಲ. ಇವರನ್ನ ಸಾರ್ವಜನಿಕವಾಗಿ ಎದುರಿಸ್ತಕ್ಕಂಥ ಶಕ್ತಿ ನಮಗಿದೆ ಅಂತಕ್ಕಂಥದನ್ನ ಅವ್ರಿಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕಾರ್ಯಕರ್ತರಿಗೆ ನಾವು RSSನವರನ್ನ, BJPಯವರನ್ನ ನೋಡ್ಕೊಳ್ಳಿ ಅಂತ ಹೇಳಿದ್ರು ಸಾಕು, ಅವರು ಬಾಲ ಬಿಚ್ಚಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇಂಥ ದುಷ್ಕೃತ್ಯಗಳನ್ನ ಮಾಡ್ತಾರಲ್ಲ BJPಯವರು, ಇವರಿಗೆ ಇಡೀ ಕಾಂಗ್ರೆಸ್ನ ಕಾರ್ಯಕರ್ತರ ಪರವಾಗಿ ಅವರಿಗೆ ಧಿಕ್ಕಾರ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾಚಿಕೆ ಆಗಲ್ಲ ನಿಮಗೆ? ಬೆಲೆ ಏರಿಕೆ ಇವತ್ತು ಕಾರಣಕರ್ತರು ಯಾರು? ಬೆಲೆ ಏರಿಕೆ ಇವತ್ತೇನಾದರೂ ಆಗಿದ್ರೆ 2014ರಲ್ಲಿ ಚಿನ್ನದ ಬೆಲೆ 28,000 ರೂಪಾಯಿ ಇತ್ತು, ಇವತ್ತು 1 ಲಕ್ಷ ರೂಪಾಯಿ ಆಗಿದೆ. 1 ಲಕ್ಷ ರೂಪಾಯಿ ಆಗಿದೆ. ಇದಕ್ಕೆ ಯಾರ ಕಾರಣ? ನಾವು ಕಾರಣನ? ಕಾಂಗ್ರೆಸ್ನವ್ರ ಕಾರಣನ? ಇದಕ್ಕೆ ಕಾರಣ ನರೇಂದ್ರ ಮೋದಿ ಮತ್ತು BJP, Amit Shah ಕಾರಣ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇವತ್ತು ರಾಗಿ ಬೆಲೆ, ಗೋಧಿ ಬೆಲೆ, ಅಕ್ಕಿ ಬೆಲೆ, ಮಜ್ಜಿಗೆ ಬೆಲೆ, ಹಾಲಿನ ಬೆಲೆ, ಮೊಸರಿನ ಬೆಲೆ. ಏಯ್ ಕೂತ್ಕೊಳ್ರಿ,
ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಳಿ. ಈ ಕಡೆ ನೋಡ್ರಿ ಇಲ್ಲಿ. ಬಿಡ್ರಿ ಅದನ್ನ, ಎಲ್ಲ ಸಾಲ್ವ್ ಇದೆ.
ಅವ್ರೇನ್ ನೋಡ್ತೀರಾ, ಕೂತ್ಕೊಳ್ರಿ.
ಈ ಕಡೆ ನೋಡ್ರಿ, ಈ ಕಡೆ. ಕಾಂಗ್ರೆಸ್ ಪಕ್ಷಕ್ಕೆ. ದಯವಿಟ್ಟು ಎಲ್ಲರೂ ಈ ಕಡೆ ನೋಡಿ.
ಏ ಕೂತ್ಕೊಳ್ರಿ, ಎಲ್ಲ ಕೂತ್ಕೊಳ್ರಿ ಪ್ಲೀಸ್. ಆ ಕಡೆ ಏನ್ ನೋಡಕ್ ಹೋಗ್ಬಿಡಿ, ಕೂತ್ಕೊಳ್ಳಿ. ಅವ್ರು ಯಾರೇ ಒಬ್ಬ ಬಂದಿದ್ದ ಹೋದ ಅವನು.
ಬೋಲೋ siddaramaiah ಸಾಹೇಬ್ರಿಗೆ, siddaramaiah ಸಾಹೇಬ್ರಿಗೆ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ
ಜೈ ಕಾಂಗ್ರೆಸ್, ಜೈ ಜೈ ಕಾಂಗ್ರೆಸ್, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್.
ಜೈ ಶ್ರೀ.
ನಾವ್ಯಾರು ಕೂಡ ಎದುರಲ್ಲ. ಮತ್ತೆ ಈ ನಿಮ್ಮ ಕೇಂದ್ರ ಸರ್ಕಾರ ಬೆಲೆ ಏರಿಕೆಯನ್ನು ಮಾಡಿದೆ, ಅದರ ವಿರುದ್ಧ ಪ್ರತಿಭಟನೆಯನ್ನು ನಿಲ್ಲಿಸಲ್ಲ. ನಿಮಗೆ ನಾಚಿಕೆ ಆಗಬೇಕು. ಅಧಿಕಾರದಲ್ಲಿದ್ರಿ 4 ವರ್ಷಗಳ ಕಾಲ. 2023ರಲ್ಲಿ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಏನು ಹಿಂಭಾಗಲಿಂದ ಅಧಿಕಾರಕ್ಕೆ ಬಂದಿದ್ರಿ. ನಿಮ್ಮನ್ನ ಸೋಲಿಸಿ 136 ಸ್ಥಾನಗಳನ್ನು ನಮಗೆ ಕೊಟ್ಟರು. 2028ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ನಾವೇ ಗೆಲ್ತೀವಿ ಹೊರತು ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ನೀವು 2008, 2018, 2023.